ಬಿದ್ದಾಯಿತೋ ಬಕರಾ ಬಿದ್ದಾಯಿತೋ, ನಿನ್ನ ಲವ್ ಪ್ಲೇನಿಗೆ ಬೆಂಕಿ ಬಿದ್ದಾಯಿತೋ. ಅದರೊಳಗೆ ಇರುವುದು ಒಂದೇ ಪ್ಯಾರಾಚ್ಯೂಟ್, ಅವಳನ್ನೇ ಡಂಪ್ ಮಾಡಿ ನೀ ಜಿಗಿಯೋ ಇಡಿಯಟ್. ಬಿದ್ದಾಯಿತೋ ಬಕರಾ ಬಿದ್ದಾಯಿತೋ, ನಿನ್ನ ಲವ್ ಪ್ಲೇನಿಗೆ ಬೆಂಕಿ ಬಿದ್ದಾಯಿತೋ. ಮಾಡರ್ನು ಹುಡುಗಿಯರು ಮಾಡಲ್ವೋ ಡೀಪ್ ಲವ್, ಹಾನೆಸ್ಟ್ಲಿ ಲವ್ ಅಂತ ನೀ ಸಾಯಬ್ಯಾಡ್ವೋ. ಪ್ರಾಕ್ಟಿಕಲ್ ಆಗಿ ಮಾಡೋ ಟೇಕ್ it easy, ಲೈಫಲ್ಲಿ ಆಗೋದಿಲ್ಲ ಟೆನ್ಷನ್ನು ಬ್ಯೂಜಿ. ಮೊದಲು ಕೊಡ್ತಾರೆ ಹುಡುಗಿಯರು life long love warranty, love secret ಬಯಲಾಗಿ ಹೋದ್ರೆ ಮ್ಯಾರೇಜ್ ನೋ ಗ್ಯಾರಂಟಿ. ಬಿದ್ದಾಯಿತೋ ಬಕರಾ ಬಿದ್ದಾಯಿತೋ, ನಿನ್ನ ಲವ್ ಪ್ಲೇನಿಗೆ ಬೆಂಕಿ ಬಿದ್ದಾಯಿತೋ. ಅದರೊಳಗೆ ಇರುವುದು ಒಂದೇ ಪ್ಯಾರಾಚ್ಯೂಟ್, ಅವಳನ್ನೇ ಡಂಪ್ ಮಾಡಿ ನೀ ಜಿಗಿಯೋ ಇಡಿಯಟ್. ದಮ್ ಇಲ್ಲದೆ ಹುಡುಗಿಯರು ಲವ್ ಮಾಡ್ತಾರೋ, ದಮ್ ಬಂದ್ಮೇಲೆ ಹೃದಯ ಒದ್ದು ಓಡಿ ಹೋಗ್ತಾರೋ. ಲವ್ ಬೇಕಾದ್ರೆ ಪರ್ಸನಾಲಿಟಿ ಕೇಳೋದಿಲ್ಲ, ಲೈಫ್ ವೇ ತಿಳಿದ ಮೇಲೆ ತಿರುಗಿ ನೋಡೋದಿಲ್ಲ. ಅವರಿಗೆ ಬೇಕೋ ರೋಮಿಯೋ ಈ ಬೈಕು ಬಿಲ್ಡಿಂಗು, ನಿನ್ನ ಹೃದಯ ಡ್ಯಾಮೇಜ್ ಮಾಡಿ ತೋರಿಸ್ತಾರೆ ವೆಲ್ಡಿಂಗು.